ನಮಸ್ಕಾರ ವೀಕ್ಷಕರೇ, ನಮ್ಮ ಇವತ್ತಿನ ಟಾಪಿಕ್ ಏನಂದೇಳಿ ವೈಕುಂಠ ಏಕಾದಶಿಯ ಬಗ್ಗೆ. ನಾಳೆ ಬರುವಂತಹ ವೈಕುಂಠ ಏಕಾದಶಿ ಏನಿದೆ ಅದು ಏಕಾದಶಿಗಳಲ್ಲಿ ವಿಶಿಷ್ಟವಾದ ಏಕಾದಶಿಯಾಗಿದೆ. ಒಂದು ಕಾರ್ತಿಕ ಏಕಾದಶಿ, ಒಂದು ಆಷಾಢ ಏಕಾದಶಿ ಮತ್ತು ನಾಳೆ ಬರುವಂತಹ ವೈಕುಂಠ ಏಕಾದಶಿ. ಎಲ್ಲ ಇಪ್ಪತ್ನಾಲ್ಕು ಏಕಾದಶಿಯನ್ನು ಮಾಡಲೇಬೇಕು. ಆದರೆ ವಿಶೇಷವಾಗಿ ಈ ಮೂರು ಏಕಾದಶಿಯನ್ನು ಮಾಡಲೇಬೇಕು ಅಂತ ಹೇಳ್ತಾರೆ. ಈ ಮಾಡೋದ್ರಿಂದ ಇಪ್ಪತ್ನಾಲ್ಕು ಏಕಾದಶಿಗಳ ಪುಣ್ಯ ಸಿಗ್ತದೆ ಅಂತ ವೈಕುಂಠ ಏಕಾದಶಿ ಮಾಡೋದ್ರಿಂದ. ಉಳಿದದ್ದು ಮಾಡಿದರೂ ಕೂಡ ಸಿಗ್ತದೆ, ಅದು ವಿಶೇಷವಾಗಿ ಇದನ್ನು ಮಾಡಬೇಕು. ಆದ್ದರಿಂದ ನಾಳೆ ಬರುವಂತಹ ವೈಕುಂಠ ಏಕಾದಶಿ ಏನಿದೆ ಅದು ವಿಶೇಷವಾಗಿ ವೈಕುಂಠ ನಾಮಕ ಪರಮಾತ್ಮನ ಒಂದು ಪ್ರೀತ್ಯರ್ಥವಾಗಿ ಮಾಡುವಂಥ, ಅಂದರೆ ವಿಷ್ಣು ಸಹಸ್ರನಾಮದಲ್ಲಿ ಬರ್ತದೆ ವೈಕುಂಠ ಪುರುಷ ಪರಾಣ ಅಂತ. ಅದು ವೈಕುಂಠ ಎನ್ನುವಂತಹ ರೂಪದ ಪರಮಾತ್ಮನ ಪ್ರೀತ್ಯರ್ಥವಾಗಿ ನಾಳಿನ ಏಕಾದಶಿ. ಯಾರವ ಹೇಳಿದರೆ ಅವನು ವೈಕುಂಠದಲ್ಲಿ ಇರುವಂಥವ. ವೈಕುಂಠ ಅಂತ ಹೇಳಿದರೆ ನಾವು ಮೋಕ್ಷಕ್ಕೆ ದಾರಿ ಅಂತ ಹೇಳ್ತೇವೆ, ಮೋಕ್ಷಕ್ಕೆ ಹೋಗ್ತಾನೆ, ಅವನಿಗೆ ಮೋಕ್ಷ ಸಿಗಲಿ ಅಂತ. ಮೋಕ್ಷ ಅಂದರೆ ಅದು ವೈಕುಂಠ ಹೇಳ್ತೇವೆ. ಸ್ವರ್ಗಕ್ಕಿಂತ ಮೇಲಿನ ಲೋಕ ಯಾವುದು ಹೇಳಿದರೆ ಸೊ ಸ್ವಹ ಮಹಾಲೋಕ, ಜನಲೋಕ, ತಪಲೋಕ, ಸತ್ಯಲೋಕ ಇದೆ. ಆ ಸತ್ಯಲೋಕದ ಮೇಲೆ ಪರಮಾತ್ಮನ ವೈಕುಂಠ ಇದೆ. ಸತ್ಯಲೋಕದಲ್ಲಿ ಬ್ರಹ್ಮದೇವರಿದ್ದಾರೆ, ಅದರ ಮೇಲೆ ವೈಕುಂಠ ಲೋಕ, ಅದರಲ್ಲಿ ವಿಷ್ಣು ಲಕ್ಷ್ಮೀದೇವಿಯೊಂದಿಗೆ ಆ ಲೋಕದಲ್ಲಿದ್ದಾನೆ. ನಾಳೆ ಆ ಪರಮಾತ್ಮನ ವೈಕುಂಠ ರೂಪದಲ್ಲಿರುವಂತಹ ಪರಮಾತ್ಮನ ವಿಶೇಷವಾದ ಆರಾಧನೆಯನ್ನು ಮಾಡ್ತೇವೆ. ಅವನ ಪ್ರತೀಕವಾಗಿ ನಾವು ವೆಂಕಟೇಶ್ವರ ಸ್ವಾಮಿಯನ್ನು ವಿಶೇಷವಾಗಿ ನಾಳಿನ ದಿನ ಪೂಜೆ ಮಾಡ್ತಾರೆ. ಅಂದರೆ ತಿರುಪತಿಯಲ್ಲಿ ನಾಳಿನ ದಿನ ಉತ್ತರ ದ್ವಾರ ಅಂತ ಓಪನ್ ಆಗ್ತದೆ. ಅದು ಬದಿಯಿಂದ ಒಂದು ಬಾಗಿಲಿದೆ, ಅಲ್ಲಿಂದ ನಿಮಗೆ ಪರಮಾತ್ಮನನ್ನು ಇನ್ನೂ ಸಹ ಹತ್ತಿರದಿಂದ ನೋಡುವಂತಹ ಒಂದು ವ್ಯವಸ್ಥೆ ಇರ್ತದೆ ನಾಳಿನ ದಿನ ತಿರುಪತಿಯಲ್ಲಿ. ಅದರಿಂದ ಅಲ್ಲಿ ತುಂಬ ಒಂದು ಜನಸಂಖ್ಯೆ ನಾಳೆ ತುಂಬ ಇರ್ತದೆ, ಅಲ್ಲಿ ಬರ್ತಾರೆ ಭಕ್ತರು ನೋಡಲಿಕ್ಕೆ. ಹಾಗೆ ನಿಮ್ಮ ಊರಲ್ಲಿರುವಂತಹ ಯಾವುದೇ ವೆಂಕಟೇಶ್ವರ ದೇವರ ದೇವಸ್ಥಾನ ಇದ್ದರೆ ಅಲ್ಲಿ ಕೂಡ ಜನರು ಬರ್ತಾರೆ. ಅಲ್ಲಿ ಕೂಡ ವಿಶೇಷವಾದ ಪೂಜೆ, ಹಾಗೆ ಯಾಗಗಳ ವ್ಯವಸ್ಥೆ, ಅಂದರೆ ಪನಿವಾರ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ. ಹಾಗೆ ನೀವು ಕೂಡ ಅದರಲ್ಲಿ ಹೋಗಿ ಭಾಗಿಯಾಗಿ ಭಜನೆ ಇತ್ಯಾದಿಗಳ ಒಂದು ಏಕಾಹ ಭಜನೆ ಎಲ್ಲ ಮಾಡ್ತಾರೆ. ಅದಕ್ಕೆ ಹೋಗಿ ಭಜನೆಗಳ ಕುತ್ಕೊಂಡು ಜಾಗರಣ ಇತ್ಯಾದಿಗಳನ್ನು ಮಾಡಿ ನೀವು ಕೂಡ ಪುಣ್ಯ ಪಡ್ಬೋದು. ವಿಶೇಷವಾಗಿ ನಾಳೆ ದಿನ ನೀವು ಉಪವಾಸವನ್ನು ಮಾಡಬೇಕು. ಉಪವಾಸ ಮಾಡೋದ್ರಿಂದ ನಿರ್ಜಲ ಉಪವಾಸ, ನಿರಾಹಾರ ಉಪವಾಸ ನಿಮಗೆ ಸಾಧ್ಯವಾದರೆ ಮಾಡಿ, ಇಲ್ಲದ್ರೆ ಅನ್ನವನ್ನು ತ್ಯಜಿಸಿ ಫಲಾಹಾರ ಮಾತ್ರ ತಗೊಳ್ಳಿ, ಅದು ಕೂಡ ಒಂದು ಸಮಯಕ್ಕೆ ಮಾತ್ರ. ಹಾಗೆ ಇಲ್ಲಾದರೆ ಖಾಲಿ ನೀರನ್ನು ಕುಡಿದು ಕೂಡ ಮಾಡ್ಬೋದು. ಎರಡು ಮೂರು ವಿಧದ ಇದೆ. ನನ್ನ ಒಂದು ಏಕಾದಶಿಯ ಮಹತ್ವದ ವಿಡಿಯೋ ಕೂಡ ಇದೆ, ಅದನ್ನು ನೀವು ಚೆಕ್ ಮಾಡ್ಬೋದು. ಹಾಗೆ ನಾಳಿನ ದಿನ ವಿಶೇಷವಾಗಿ ಏನಂತ ಹೇಳಿದರೆ, ಇದು ಧನುರ್ಮಾಸದಲ್ಲಿ ಬರುವಂತಹ ಏಕಾದಶಿ ಏನಿದೆ ಅದನ್ನು ನಾವು ವೈಕುಂಠ ಏಕಾದಶಿ ಅಂತ ಹೇಳ್ತೇವೆ. ಒಮ್ಮೊಮ್ಮೆ ಅದು ಮಾರ್ಗಶಿರ ಮಾಸದಲ್ಲಿ ಬರ್ತದೆ, ಒಮ್ಮೊಮ್ಮೆ ಪುಷ್ಯ ಮಾಸದಲ್ಲಿ ಬರ್ತದೆ. ಆದ್ದರಿಂದ ಈ ದಿನದ ನೆಕ್ಸ್ಟ್ ಡೇ ಏನಿದೆ ಅದಕ್ಕೆ mukkoti dwadashi ಹೇಳ್ತಾರೆ. ಆದರೆ ನಾವು ಈಗ ಮಾರ್ಗಶಿರದಲ್ಲೇ mukkoti dwadashi ಅಂತ ಮಾಡಿ ಮುಗಿಸ್ತೇವೆ. ಅದೇ ವಿಶೇಷವಾಗಿ ಇದು ಕೂಡ ನಾಡಿನ ದಿನ ಬರುವಂಥದ್ದು mukkoti dwadashi ಅಂತ. ಕೆಲವು ಕಡೆ ದೇವಸ್ಥಾನಗಳಲ್ಲಿ ಎರಡು ದಿನ ಎರಡು ಸಲ ಕೂಡ mukkoti dwadashi ಅಂತ ಮಾಡ್ತಾರೆ. ಆದ್ದರಿಂದ ವಿಶೇಷವಾಗಿ ಈ ಬಾರಿ ಪುಷ್ಯ ಮಾಸದಲ್ಲಿ ಬಂದಿದೆ. ಪುಷ್ಯ ಮಾಸದಲ್ಲಿ ಬಂದಿದ್ದರಿಂದ ಇದನ್ನು ವೈಕುಂಠ ಏಕಾದಶಿ ಅಂತ ಹೇಳಿ, ಧನುರ್ಮಾಸದಲ್ಲಿ ಬರುವಂತಹ ಏಕಾದಶಿಗೆ, ಶುಕ್ಲ ಪಕ್ಷದ ಏಕಾದಶಿಗೆ ವೈಕುಂಠ ಏಕಾದಶಿ ಅಂತ ಹೇಳ್ತಾರೆ. ಆದರೆ ಈ ಬಾರಿ ಪುಷ್ಯದಲ್ಲಿ ಬಂದಿದೆ. ಅದು ನಾಳಿನ ದಿನ ಹತ್ತು ತಾರೀಕಿಗೆ ಬರ್ತಾ ಇದೆ, ಶುಕ್ರವಾರ.
ಇದರ ವಿಶೇಷ ಏನು ಹೇಳಿದರೆ, ಸಮುದ್ರ ಮಂಥನ ನಡೀತದೆ, ಇಲ್ಲಿ ಗೊತ್ತಿದ್ದ ವಿಷಯ. ಸಮುದ್ರ ಮಂಥನದಲ್ಲಿ ಅಮೃತ ಕಲಶ ಬಂದ ಧನ್ವಂತರಿ ಪರಮಾತ್ಮ ಅಮೃತ ಕಲಶ ಹಿಡ್ಕೊಂಡು ಬಂದಂತಹ ದಿನ ಏನಿದೆ ಅದೇ ಇದು. ಈ ದಿನ ಯಾವುದು ಹೇಳಿದರೆ ವೈಕುಂಠ ಏಕಾದಶಿ. ಆದ್ದರಿಂದ ನಾಳಿನ ದಿನ ವಿಶೇಷವಾಗಿ ಏನಿದೆ, ಪರಮಾತ್ಮ ಉತ್ತರ ದ್ವಾರ, ಅವನ ಏಳು ದ್ವಾರ ಇದೆ ವೈಕುಂಠಕ್ಕೆ. ಅದಕ್ಕೆ ಜಯ ವಿಜಯರು ಒಂದು ಕಡೆ, ಇನ್ನು ನಂದ ಸುನಂದರು, ಹಾಗೆ ಎಲ್ಲ ಕಡೆ ನಾಲ್ಕು ದ್ವಾರಗಳಿಗೆ ನಾಲ್ಕು ಸೈಡಿಂದ ಎಂಟ್ರಿ ಇದೆ. ನಾಲ್ಕು ಸೈಡಿಗೆ ಇಬ್ಬಿಬ್ಬರು ದ್ವಾರಪಾಲಕರಿದ್ದಾರೆ. ಆದರೆ ಪೂರ್ವ ದ್ವಾರಕ್ಕೆ ಜಯ ವಿಜಯರು ಹಾಗೆ ಇದ್ದಾರೆ. ಹಾಗೆಯೇ ಒಳಗೆಗೆ ಲಕ್ಷ್ಮೀದೇವಿ ಕಡೆಯ ಬಾಗಿಲಿಗೆ ಅವಳೇ ಗಾರ್ಡ್ ಆಗಿ, ಒಂದು ದ್ವಾರಪಾಲಕಿಯಾಗಿ ಅವಳೇ ನಿಂತಿದ್ದಾಳೆ ಅಂತ ಕೂಡ ಒಂದು ಪೂಜೆಯಲ್ಲಿ ನಮಗೆ ಬರ್ತದೆ. ಹಾಗೆಯೇ ಉತ್ತರ ದ್ವಾರದ ಬಾಗಿಲೇನಿದೆ ಅಲ್ಲಿಂದ ಪರಮಾತ್ಮ ನಾಳಿನ ದಿನ ಎಲ್ಲ ದೇವತೆ ಮುಕ್ಕೋಟಿ ದೇವತೆಗಳಿಗೆ ಒಂದು ವಿಶೇಷವಾಗಿ ಎಲ್ಲ ಇಂದ್ರಾದಿ ದೇವತೆ ಬ್ರಹ್ಮಾದಿ ಎಲ್ಲ ದೇವತೆಗಳಿಗೆ ನಾಳಿನ ದಿನ ವಿಶೇಷವಾಗಿ ಒಂದು ದರ್ಶನ ಉತ್ತರ ದ್ವಾರದಿಂದ ಕೊಡ್ತಾನಂತೆ. ಉಳಿದ ಕಡೆ ಉಳಿದಲ್ಲಿ ಅವರೆಲ್ಲ ದೇವತೆಗಳು ನೀವು ನೋಡಿರ್ಬೋದು, ದೇವತೆಗಳೆಲ್ಲ ಬಂದು ಬ್ರಹ್ಮದೇವರಲ್ಲಿ ಹೇಳ್ತಾರೆ, ಬ್ರಹ್ಮದೇವರು ಅವರನ್ನು ಕರ್ಕೊಂಡು ಹೋಗ್ತಾರೆ. ಅಂದರೆ ಎಲ್ಲರಿಗೆ ಅಲ್ಲಿ ಆಕ್ಸಸ್ ಅಂತ ಏನು ಹೇಳುದು, ಪಾಸ್ ಹೇಳೋದು ಅದು ಎಲ್ಲರಿಗಿಲ್ಲ, ಅದು ಬ್ರಹ್ಮದೇವರಿಗೆ ಮಾತ್ರ ಇದು. ಅದರಿಂದ ಎಲ್ಲ ದೇವರು ಹೋಗಿ ಬ್ರಹ್ಮದೇವರ ಹತ್ರ ಹೋಗ್ತಾರೆ. ನಂತರ ಬ್ರಹ್ಮದೇವರು ಅಲ್ಲಿ ಹೋಗ್ತಾರೆ. ಬ್ರಹ್ಮದೇವರೊಬ್ಬರು ಪಿ ಎ ಇದ್ದಾಗೆ. ಹಾಗೆ ನಾವು ಏನು ಮಾಡ್ತೇವೆ ಅಂದರೆ, ಬ್ರಹ್ಮದೇವ ನಾಳಿನ ದಿನ ಏನಿದ್ದಾರೆ ಡೈರೆಕ್ಟ್ ಎಲ್ಲರಿಗೆ ಡೈರೆಕ್ಟ್ ಎಂಟ್ರಿ. ನಾಳಿನ ದಿನ ವಿಶೇಷವಾಗಿ ಎಲ್ಲ ದೇವರಿಗೆ ನಾಳಿನ ದಿನ ಅಲ್ಲಿ ವಿಶೇಷವಾಗಿ ಎಂಟ್ರಿ ಸಿಗ್ತದೆ. ಆದ್ದರಿಂದ ಅವರೆಲ್ಲ ಉತ್ತರ ದ್ವಾರದಿಂದ ಪರಮಾತ್ಮನ ಒಂದು ದರ್ಶನ ಮಾಡಿ ನಾಳಿನ ದಿನ, ನಾಡಿದ್ದೇನಿದೆ mukkoti dwadashi ಹೇಳ್ತಾರೆ, ಆ ದಿನ ಬೆಳಿಗ್ಗೆ ಇಲ್ಲಿ swami pushkarini ನದಿಯಲ್ಲಿ ಬಂದು ಸ್ನಾನ ಮಾಡ್ತಾರೆ. mukkoti dwadashi ಬಗ್ಗೆ ಇನ್ನೊಂದು ನಾನು ವಿಡಿಯೋ ಮಾಡಿದ್ದೇನೆ, ನೀವು ಅದನ್ನು ನೋಡ್ಬೋದು. mukkoti dwadashi ದಿನ ಆ ದಿನ ಹೋಗಿ ಎಲ್ಲರೂ ಎಲ್ಲ ದೇವತೆಗಳು ಒಂದು swami pushkarini ಅಂತ ತಿರುಪತಿಯಲ್ಲಿ ಒಂದು ತಿರುಮಲದಲ್ಲಿ ಒಂದು ಸೈಡಿಗೆ ಒಂದು ಕೆರೆಯಾಗಿದೆ, ಅಲ್ಲಿ ಎಲ್ಲ ದೇವತೆಗಳು ಸ್ನಾನ ಮಾಡ್ತಾರಂತ. ಆದ್ದರಿಂದ ನೀವು ಕೂಡ ನಾಡಿನ ದಿನ ಶನಿವಾರ ಏನಿದೆ ಎಲ್ಲರೂ ಹೋಗಿ ಸ್ನಾನ ಮಾಡಿ ನಾಳೆ ಒಂದು ಜಪತಪಗಳನ್ನು ಆದಷ್ಟು ವಿಷ್ಣು ಸಹಸ್ರನಾಮವನ್ನು ವಿಶೇಷವಾಗಿ ನಾಳಿನ ದಿನ ನೀವು ಓದಬೇಕು. ಎಲ್ಲರೂ ಆದಷ್ಟು ಒಂದು ಉಪವಾಸ ಮಾಡಿ, ಉಪವಾಸ ಮಾಡಲಿಕ್ಕಾಗದವರು ಒಂದು ಫಲಾಹಾರವನ್ನು ತೆಗೆದುಕೊಂಡು ಅನ್ನವನ್ನು ಬಿಟ್ಟು ಫಲಾಹಾರ ಆದರೂ ಮಾಡ್ಬೋದು. ಇನ್ನು ಅಶಕ್ತರು ಸಾಧ್ಯ ಆದರೆ ನೀರು ಮಾತ್ರ ಕುಡಿಯುವ ಮಾಡ್ಬೋದು. ನಂತರ ಫಲಾಹಾರ ಸಾಧ್ಯವಾಗದೇ ಇದ್ದರೆ ನೀವು ಅಶಕ್ತರು ಏನಾದರೂ ಇದ್ದರೆ ಆಗ ಊಟವನ್ನು ಸೇವಿಸ್ಬೋದು. ಹಾಗೆ ನಂತರ ಪರಮಾತ್ಮ ವಿಶೇಷವಾಗಿ ನಾಳಿನ ದಿನ ವಿಷ್ಣು ಸಹಸ್ರನಾಮವನ್ನು ನೀವು ಓದಲೇಬೇಕು. ಹೀಗೆ ವೈಕುಂಠ ಏಕಾದಶಿಯ ಮಹತ್ವ ಇದೆ. ನಿಮ್ಮ ಹತ್ತಿರದ ಯಾವುದಾದ್ರೂ ವಿಷ್ಣು ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ಆ ಪರಮಾತ್ಮನ ಸೇವೆಯನ್ನು ಮಾಡಿ, ದರ್ಶನ ಮಾಡಿ, ತೀರ್ಥಪ್ರಸಾದ ತಗೊಂಡು ದೇವರ ಅಲ್ಲಿ ಭಜನೆ ಇತ್ಯಾದಿಗಳಲ್ಲಿ ನಾಮ ಸಂಕೀರ್ತನೆಗಳಲ್ಲಿ ಭಾಗಿಗೊಳ್ಳಿ. ನಿಮ್ಮ ಮನೆಗೆ ಬಂದು ವಿಷ್ಣು ಸಹಸ್ರನಾಮವನ್ನು ಮನೆಯಲ್ಲೇ ಓದಿ. ಆದಷ್ಟು ನಿಮ್ಮ ಮನೆಯಲ್ಲೇ ಓದುವುದು ಒಳ್ಳೆಯದು. ದೇವಸ್ಥಾನದಲ್ಲಿ ಓದ್ಬೋದು, ಓದಬಾರ್ದಂತಲ್ಲ, ಆದರೆ ನಿಮ್ಮ ಮನೆಯಲ್ಲಿ ಓದಿದ್ರೆ ಅದಕ್ಕೆ ವಿಶೇಷ ಒಂದು ಬೆಲೆ, ಸನ್ನಿಧಾನ ಇರ್ತದೆ ಅಂತ ಹೇಳ್ತಾ ಈ ವೈಕುಂಠ ಏಕಾದಶಿಯ ವಿಶೇಷವನ್ನು ನಾಳೆ ತಿಳಿಸಿದ್ದೇನೆ. ಇನ್ನಷ್ಟು ನಾಡಿನ ವಿಡಿಯೋದಲ್ಲಿ ಒಂದು ಮಕರ ಸಂಕ್ರಾಂತಿಯ ವಿಶೇಷವನ್ನು ತಿಳಿಯೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ನಿಲ್ಲಿಸ್ತೇನೆ. ಧನ್ಯವಾದ.